ಮನೆ ಅಂದ್ರೆ ಏನು, ಮನೆಯಲ್ಲಿ ಹೇಗಿರುತ್ತೆ ಅನ್ನುವಂಥ ಕುತೂಹಲ ಇರುತ್ತೆ. ಸೊ ಇವತ್ತಿನ ಈ ರೀತಿ ಘಟನೆಗಳೆಲ್ಲ ನಡೆದಾಗ ನಿಮ್ಗೆ ಏನ್ ಅನಿಸ್ತು? ಪ್ರತಾಪ್ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಅಂದಾಗ ಸೊ ಅವರ ಮನಸ್ಥಿತಿ ಹೇಗಿತ್ತು, ನೀವಿದ್ದಾಗೆಲ್ಲ ಹೇಗಿರ್ತಾ ಇದ್ರು ಅಂತ?
ಅಂದರೆ ಇವಾಗ ಎಲ್ಲರೂ ಮೈಂಡ್ ಸೆಟ್ಟು ಒಂದೇ ಆಗಿರಲ್ಲ. ಇವಾಗ ನನಗೆ ನಾನು ಇವಾಗ ಇಷ್ಟು ನನ್ನ ಮೇಲೆ ನೆಗೆಟಿವ್ ಮಾಡಲಿ ಪಾಸಿಟಿವ್ ಮಾಡಲಿ ಎಲ್ಲದನ್ನು ಒಳ್ಳೆ ರೀತಿಯಲ್ಲೇ ತೊಗೊಂಡು ನಾನು ಮುಂದಕ್ಕೆ ಹೋಗ್ತಾ ಇರ್ತೀನಿ ಜರ್ನಿಲಿ. ಕೆಲವ್ರಿಗೆ ಕೆಲವ್ರಿಗೆ ಅದು ಡೈಜೆಸ್ಟ್ ಮಾಡ್ಕೊಳಕ್ಕಾಗುತ್ತೆ, ಇಲ್ಲ ಆಗಲ್ಲ. ರೀಸೆಂಟಾಗಿ Droneprathap ಅವ್ರ ಫ್ಯಾಮಿಲಿ ಕೂಡ ಬಂದಿದ್ರು. ಅವ್ರು ಮೂರು ವರ್ಷ ಆಗಿದ್ದು ಅವ್ರ ಫ್ಯಾಮಿಲಿನ ನೋಡಿ, ಫ್ಯಾಮಿಲಿ ನೋಡಿದ್ದು, ಅವ್ರ ಫ್ಯಾಮಿಲಿನ ನಾನು ನೋಡಿದ್ದು ಟಿ ವಿಲಿ ಕೂತ್ಕೊಂಡು ತುಂಬ ಖುಷಿ ಅನಿಸ್ತು. ಅವ್ರ ಕಣ್ಣಾರೆ ಅದು ನೋಡಿ ಅವರೊಂದು ಆ ಒಂದು ಜೋಶ್ ಎದ್ದಿದ್ದು, ಡಾನ್ಸ್ ಆಡಿದ್ರು ಅವ್ರ ಅಪ್ಪನ ಜೊತೆ, ಅದೆಲ್ಲ ನೋಡೋದ್ಮೇಲೆ ತುಂಬ ಖುಷಿ ಅನಿಸ್ತು. ಸಡನ್ನಾಗಿ ಈ ವಾರ ಈ ಥರ ಆಗಿರೋದಕ್ಕೆ ತುಂಬ ಬೇಜಾರು ಅನಿಸುತ್ತೆ. ಮತ್ತು ಈ ಸೋಷಿಯಲ್ ಮೀಡಿಯಲ್ಲಿ ಒಂದಷ್ಟು ಚಾನಲ್ಗಳಲ್ಲಿ ನಾನು ನೋಡ್ತಾ ಇದ್ದೀನಿ, ಏನು ಡೆಟಾಯಿಲ್ ಆಗಿರ್ಬೋದು, ಅದೇನೋ ಹ್ಯಾಂಡ್ ವಾಶ್ ಕುಡಿದ್ರು, ತುಂಬ ಮಾತ್ರೆಗಳು ತೊಗೊಂಡಿದ್ದಾರೆ, ಅದು ಇದು ಅಂತ ಹೇಳಿದ್ರು. ಇವಾಗ ಡಾಕ್ಟ್ರನ್ನ ನಾನು ಒಂದು ಯಾವುದೋ ಒಂದು ಸಂದರ್ಶನದಲ್ಲಿ ನೋಡಿದೆ, ಇವಾಗ ಡಾಕ್ಟ್ರನ್ನ ಮೀಟ್ ಮಾಡಿ ಮಾತಾಡ್ಸಿದ್ದಾರೆ. ಫುಡ್ ಪಾಯ್ಸನ್ ಏನೋ ಆಗಿದೆ, ಅಂದರೆ ಊಟ ತಿಂದಿಲ್ಲ ಅದಕ್ಕೋಸ್ಕರ ಆಗಿದೆ ಅಂತ ಅಷ್ಟೇ. ಅದು ಅದನ್ನು ಬಿಟ್ಟರೆ ಇನ್ನೇನೂ ಇಲ್ಲ ಬೇರೆ. ಫೇಕ್ ಹಬ್ಬಿಸೋದು, ಅದು ಅದಾಯಿತು ಇದಾಯಿತು ಮತ್ತೊಂದಾಯಿತು. ಯಾಕಂತ ಹೇಳಿದ್ರೆ ಎಲ್ಲರಿಗೂ ಒಂದು ಫ್ಯಾಮಿಲಿ ಅನ್ನೋದಿದೆ, ನೋಡ್ತಾ ಇರ್ತಾರೆ, ಎಲ್ಲೇ ಕೂತ್ಕೊಂಡ್ರು ಒಂದು ಫ್ಯಾಮಿಲಿ ಅನ್ನೋದು ನೋಡ್ತಾ ಇರ್ತಾರೆ. ಅವ್ರಿಗೂ ತಾಯಿ ತಂದೆ ಇದ್ದಾರೆ, ವಯಸ್ಸಾಗಿದೆ. ದಯವಿಟ್ಟು ಸುಳ್ಳು ಸುದ್ದಿಗಳನ್ನ ಹಬ್ಸಿ ಅವ್ರ ಫ್ಯಾಮಿಲಿ ಡಿಸ್ಟರ್ಬ್ ಆಗೋದು ಬೇಡ ಅಂತ ನಾನು ಹೇಳ್ತೀನಿ.
ಎಸ್, ಹಾಗಾದ್ರೆ ಈಗ ಅಲ್ಲಿ ಅಂದ್ರೆ ಅದೇ ಆಸ್ ಯೂಶುವಲ್ ನೀವು ಹೇಳ್ದಾಗೆ ಒಂದು ಸುದ್ದಿ ಹರಿದಾಡ್ತಾ ಇರುವಂಥದ್ದು, ಪ್ರತಾಪ್ ಅವರು ವಿಟಮಿನ್ ಮಾತ್ರೆಗಳನ್ನು ತೆಗೆದುಕೊಂಡ್ರು ಅನ್ನುವಂಥದ್ದು. ಸೊ ಆ ರೀತಿಯ ಒಂದಿಷ್ಟು ಸಾಧ್ಯತೆಗಳಲ್ಲಿ ಇರುತ್ತಾ, ಹೇಗಿರುತ್ತೆ ಮನೆಯಲ್ಲಿ, ಏನೆಲ್ಲ ನಿಮಗೆ ಪಾಸಿಬಿಲಿಟೀಸ್ ಇರುತ್ತೆ, ಯಾವೆಲ್ಲ ನಿಮ್ಮ ಅಂಶಗಳು ಸಿಗ್ತಾ ಇರುತ್ತೆ ಅಂತ?
ಇವಾಗ ಅದು ನಿಮಗೆ ಕ್ವಶನ್ ಮಾರ್ಕ್ ಆಗಿ ಉಳ್ಕೊಂಡಿದೆ, ಫುಲ್ ಸ್ಟಾಪ್ ಆಗಿದೆಯಾ ಇಲ್ಲ. ಇವಾಗ ಓಡೆ ಇಲ್ಲಿ ಏನು ನಡೀತಿದೆ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಎಡಿಟರ್ಸ್ಗಳಿಗೆ ಕೇಳಬೇಕು, ಯಾಕಂದರೆ ಕ್ಯಾಮ್ರಾ ಇಪ್ಪತ್ನಾಲ್ಕು ಗಂಟೆ ಆನ್ ಆಗಿರುತ್ತೆ, ಆ ಥರದ್ದು ಯಾವುದೂ ಇರಲ್ಲ. ಸುಮ್ಮ ಸುಮ್ಮನೆ ಟ್ಯಾಬ್ಲೆಟ್ಸ್ಗಳು ತೊಗೊಂಬಂದು ಕೊಡೋದು ಇದೆಲ್ಲ ಹೆಂಗೆ ಅನಿಸುತ್ತೆ ಅಂತ ಹೇಳಿದ್ರೆ, Bigboss ಅನ್ನೋ ಒಂದು ಶೋಗೆ ಶೋಭೆ ತರಲ್ಲ. ನೀವು ಇವೆಲ್ಲ ಹಬ್ಬಿಸ್ತಾ ಇದ್ರೆ ಒಂದು ಒಳ್ಳೆ ಶೋ, ಅದು ಜನಪ್ರಿಯ ಗಳಿಸ್ಕೊಂಡಿರೋ ಶೋ, ದೊಡ್ಡ ಟಿ ಆರ್ ಪಿ ಗಳಿಸ್ಕೊಂಡಿರೋ ಶೋ, ಇದೆಲ್ಲ ಹೇಳ್ತಾ ಬಂದಾಗ ಜನಕ್ಕೆ ಏನು ಅನ್ಸ್ಬಿಡುತ್ತೆ ಅಂತ ಹೇಳಿದ್ರೆ, ಜನಕ್ಕೆ ನೀವು ತೋರ್ಸಕ್ಕೆ ಹೋದಾಗ ಬೇರೆ ಥರನೇ ಅನ್ಸುತ್ತೆ ಜನಕ್ಕೆ. ದಯವಿಟ್ಟು ಇದೆಲ್ಲ ಯಾರೂ ಹಬ್ಬಿಸಕ್ಕೆ ಹೋಗಬೇಡಿ. ನಮ್ಗೆ ಇವಾಗ ಹುಷಾರಿಲ್ಲ ಅಂತ ಹೇಳಿದ್ರೆ ಕನ್ಫೆಷನ್ ಮಾಡೋಕೆ ಕರೆದು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಒಂದು ಟ್ಯಾಬ್ಲೆಟ್ ಕೊಡ್ತಾರೆ. ಇಲ್ಲ ನಮ್ಗೇನಾದರೂ ಏಟಾದರೆ ಅದನ್ನು ಬ್ಯಾಂಡೇಜ್ ಮಾಡೋದಾಗಲಿ, ಅದನ್ನು ಏನೇನು ಬೇಕೋ ಅದನ್ನು ಅದನ್ನು ಮತ್ತು ಮಾಡ್ತಾ ಇರ್ಬಿಟ್ರೆ ಎಕ್ಸ್ಟ್ರಾ ಟ್ಯಾಬ್ಲೆಟ್ಸು ಮತ್ತೊಂದು ಯಾವುದೂ ಕೊಡ್ತಾ ಇರಲಿಲ್ಲ. ಇವಾಗ ನಮ್ಮ Ishani ಗೆ ಆಂಗ್ಸೈಟಿದು ಒಂದು ಪ್ರಾಬ್ಲಮ್ ಇತ್ತು ಅವಳಿಗೆ, ಅದಕ್ಕೆ ಟ್ಯಾಬ್ಲೆಟ್ಸ್ ಬೇಕಾಗಿತ್ತು. ಅವಳಿಗೆ ದಿನ ಟ್ಯಾಬ್ಲೆಟ್ಗಳು ಬರೋದು, ಅವಳು ತೊಗೊಳ್ತಾ ಇದ್ಲು ಅಷ್ಟೇ. ಅದು ಬಿಟ್ಟರೆ ಎಕ್ಸ್ಟ್ರಾ ಮತ್ತೊಂದು ಅದೆಲ್ಲ ಯಾವುದೋ ಟ್ಯಾಬ್ಲೆಟ್ಸ್ಗಳು ಬರಲ್ಲ, ಹೊರಗಡೆ ಸಿಗೋದು ಇಲ್ಲ. ಹೊರಗಡೆ ಸಿಗೋಕೆ ಅದು ಹೊರಗಡೆ ಪ್ರಪಂಚ ಬೇರೆ ಥರ ಅಲ್ಲ, ನಾಲ್ಕು ಗೋಡೆ ಮಧ್ಯ ಬದುಕ್ತಾ ಇರ್ತೀವಿ. ನಮ್ಗೇನೇ ಪ್ರಾಬ್ಲಮ್ಸ್ ಆದರೂ Bigboss ನೋಡ್ಕೊತಾ ಇರ್ತಾರೆ. ಆ ಥರ ದೊಡ್ಡ ಸಿಚುವೇಶನ್ ಆದಾಗ ನೋಡಿ ಇವಾಗ ಪ್ರತಾಪ್ ಅವ್ರು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ದಾರೆ, ಆ ಸಿಚುವೇಶನ್ಸ್ ಬರುತ್ತೆ ಅಷ್ಟೇ.